ಫಸ್ಟ್ ಏನು ಪ್ರತಿಕ್ರಿಯೆ ಕೊಡ್ತೀರಿ ಯಾಕಂತಂದ್ರೆ ಜಾರಕಿಹೊಳಿ ಕುಟುಂಬದ ಅದರಲ್ಲೂ ಮಹಿಳೆ ಫಸ್ಟ್ ಟೈಮ್ ಸ್ಪರ್ಧೆ ಮಾಡಿ ಪ್ರಥಮ ಬಾರಿಗೆ ಏನಂತಂದ್ರೆ ಸಂಸತ್ತನ್ನ ಪ್ರವೇಶ ಮಾಡಿದ್ದಾರೆ ಏನು ಸರ್ ಏನು ಗೆಲ್ಲಕ್ಕೆ ಮೊದಲನೇ ಮಾತು ಪಾರ್ಟಿ ಅವರು ಹಬ್ಬಕ್ಕಂತ ಘೋಷಣೆ ಮಾಡಿದ ಮೊದಲನೇ ಯಾಕಂದ್ರೆ ಪಕ್ಷದ ಸಪೋರ್ಟಿಂದ ಆ ಸಿಬ್ಬಾಲಿಂದ ಗೆಲ್ಲುವ ಕಷ್ಟ ಆಮೇಲೆ ನಮ್ಮ ವರ್ಚಸ್ಸು ಕ್ಯಾಂಡಿಡೇಟ್ ವರ್ಚಸ್ಸು ಪಕ್ಷದ ಅಭಿವೃದ್ಧಿ ಸಿದ್ದರಾಮಯ್ಯ ವರ್ತಿಸು ಇವೆಲ್ಲ ಆದರೆ ಆಮೇಲೆ ಕನೆಕ್ಟ್ ಆಗ್ತಾ ಹೋಗ್ತಾರೆ ಫಸ್ಟ್ ಫಸ್ಟು ಪಾರ್ಟಿ ಟಿಕೆಟ್ ಭಾಳ ಮುಖ್ಯ ಸೊ ಅದಾದಮೇಲೆ ನಾವು ನಮ್ಮ ಕೆಲಸ ಇರ್ಬೋದು ಜಿಲ್ಲೆಗೆ ಸೀಮಿತವಾಗಿ ಸೊ ಅವ್ರ ಜೊತೆ ನಿರ ನಿರಂತರವಾಗಿ ಸಂಪರ್ಕ ಇದಾರೆ ಕಾರ್ಯಕರ್ತರ ಜೊತೆ ತಾಲೂಕು ಜೊತೆ ಸೊ ಯಾವಾಗ ಕೂಡ ನಾವು ಚುನಾವಣೆಗೆ ಬಂದೀವನ್ನೋ ಅನಿಸ್ಕೊಳ್ಳೋ ಪರಿಸ್ಥಿತಿ ಇಲ್ವಲ್ಲ ಏ ಚುನಾವಣೆ ತಗ ಬಂದರು ಸೊ ನಾವು ಎವ್ರಿ ಟೈಮ್ ನೋಡಿ ನಿನ್ನೆ ಚುನಾವಣೆ ಐತಿ ಇವತ್ತು ನಾವು ಹೋಗ್ತಾ ಇದ್ದೀವಿ ಕಾನ್ಸ್ಟಿಟ್ಯೂನ್ಸಿಗೆ ಅವ್ರು ಆಗಲಿಕ್ಕೆ ಕುಚ್ಚಿಗೆ ಮತ್ತು ರಾಯಬಾಕೆ ನಾಳೆ ಅತನಿ ಕಾಗಾಡ ಹೋಗ್ತಾ ಇದ್ವಿ ನಾಡ್ದು ಪ್ರಿಯಾಂಕಾ ನಿಪ್ಪಾಣಿ ಹೋಗ್ತವೆ ನೆಕ್ಸ್ಟು ಶಂಕೇಶ್ವರ ಹೋಗ್ತಾರೆ ಅಂದರೆ ನಿರಂತರವಾಗಿ ಸಂಪರ್ಕದಲ್ಲಿರೋದು ಚುನಾವಣೆ ಇದು ಗೆಲ್ಲಲಿಕ್ಕೆ ಸುಲಭ ಆಗಿದೆ ಗೆದ್ದಿದ್ದೀವಿ ಮತ್ತು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಭಾಳ ಮುಖ್ಯ ಅಂದರೆ ಇವನು ಗೆಲ್ಲಿಸಲೇಬೇಕಂತ ಜನ ಹಠ ಇತ್ತು ಸರ್ ಬಹಳ ಅಪಪ್ರಚಾರ ನಡೀತು ನಿಮ್ಮ ಬಗ್ಗೆ ಬಹಳ ಅಂತಂದ್ರೆ ಬಹಳ ಅಪಪ್ರಚಾರ ನಡೀತು ಜೊತೆಗೆ ಬಹಳಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ರು ಧರ್ಮ ಜಾತಿಯನ್ನ ಇಟ್ಕೊಂಡು ಬಂದ್ರು ಅದೇನ ಯಾವ ರೀತಿ ಎದುರಿಸಿದ್ರಿ ಸರ್ ಅದೆಲ್ಲ ಇದ್ರು ಕೂಡ ಅವ್ರು ತಮ್ಮ ಎಂಗಲ್ ನಲ್ಲಿ ಅಷ್ಟು ವಿಚಾರ ಮಾಡ್ತಾರೆ ವಿರೋಧಿಗಳು ತಮ್ಮ ಎಂಗಲ್ ಅಷ್ಟೇ ವಿಚಾರ ಮಾಡ್ತಾರೆ ಈ ಕಡೆ ಪಾರ್ಟ್ ನಲ್ಲಿ ಅವ್ರಿಗೆ ಏನು ನೆಗೆಟಿವ್ ಇದೆ ಅಂತ ಅವ್ರಿಗೆ ವಿಚಾರ ಮಾಡ್ಲಿಕ್ಕೆ ಹೋಗಲ್ಲ ಇಲ್ಲೂ ಕೂಡ ಅವ್ರಿಗೆ ಅಷ್ಟೇ ನೆಗೆಟಿವ್ ಇದೆ ಈಗ ಜಾತಿವಾದಿಗಳಿಗೆ ಈ ದೇಶದಲ್ಲಿ ಎಲ್ಲೇನಿದ್ರು ಅವ್ನಿಲ್ಲಕ್ಕೆ ಅವಕಾಶ ಇದೆ ಚಿಕ್ಕವಾಡಗಿ ನಿಲ್ಲಬೇಕು ಬೆಳಗಾವಿ ನಿಲ್ಲಬೇಕು ಅಲ್ಲರೂ ಇಲ್ಲಾರು ಪ್ರಶ್ನೆ ಕಷ್ಟ ಬರಲಿಲ್ಲ ಸೊ ಅದಷ್ಟು ಕಾಮನ್ ಸೆನ್ಸ್ ಇರೋಲ್ಲ ಪಕ್ಷ ಟಿಕೆಟ್ ಕೊಟ್ಟ ಮೇಲೆ ಎಲ್ಲಾರು ನಿಲ್ಬೋದು ಈಗ ಜಗತ್ ಶೆಟ್ಟ ನೆತ್ರಿಗೂ ಕೆಲಸದ ಜನ ಸೊ ಮೊದಲನೇ ಮಾತಾಡ್ತಪ್ಪು ಅವ್ರು ಈಗಿನವ್ರು ಬಂದರು ಒಳಗಿನವ್ರು ಬಂದ್ರು ಅಂತ ನಾವು ಹೇಳೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಜನ ಪಕ್ಷ ನೋಡ್ತಾಯಿದ್ರು ಫಸ್ಟು ಪಕ್ಷದ ಆಧರಣೆ ಕೊಟ್ಟಾಗ್ತಾರೆ ಆಮೇಲೆ ನಿಮ್ಮಿಂದ ನಮಗೇನು ಅನುಕೂಲ ಆಗ್ತೈತೆ ಅನ್ನೋದು ಕೂಡ ಜನ ಅಸೆಸ್ ಮಾಡ್ತಾರೆ ಸೊ ಬಂದ್ರೆ ನಮ್ಮ ಕೆಲಸ ಮಾಡ್ತಾರೆ ಲಾಭ ಆಗ್ತೈತಿ ಅಭಿವೃದ್ಧಿ ಆಗ್ತೈತಿ ಸೊ ಇವೆಲ್ಲ ಕೂಡ ಚುನಾವಣೆಯಲ್ಲಿ ನೀವು ಅಷ್ಟೇ ತಂತ್ರಗಾರಿಕೆ ಮಾಡಲು ಕೂಡ ಜನ ಸೋರಿಸಿದಾರ ನಾವು ಸೋಲಿಸಿಲ್ಲ ಜನಾನ ಸೋಲಿಸಿದಾರ ಪ್ಲಸ್ ಆಗಿದ್ದೇನು ಈ ಚುನಾವಣೆಯಲ್ಲಿ ಯಾಕಂತಂದ್ರೆ ಕೇವಲ ಎರಡು ತಿಂಗಳಲ್ಲಿ ರೆಡಿ ಆದ್ರಿ ಪ್ಲಸ್ ಏನೇನು ಆಗ್ತಾ ಬಂತು ಅಂತ ಬಹಳ ಸರಿ ಇಲ್ಲ ನಾವು ಚುನಾವಣೆ ಬಂದಾಗ ಚುನಾವಣೆ ಮಾಡೋಲ್ಲ ತಿಳಿಯಲ್ಲ ಚುನಾವಣೆ ಬಂದಾಗ ಚುನಾವಣೆಗೆ ನಾವು ರೆಡಿ ಆಗೋಲ್ಲ ಮುಂಚೆ ಅವ್ರಿಗೆ ಕಾರಣವಾಗಿ ಅವ್ರಿಗೆ ಹಂತದಲ್ಲಿ ಚುನಾವಣೆ ದೃಷ್ಟಿ ಇಟ್ಟು ನಾವು ಕೆಲಸ ಮಾಡ್ತಾ ಇರ್ತೀವಿ ಹೀಗಾಗಿ ಎರಡು ತಿಂಗಳು ನಾವು ಮಾಡಿದ್ರು ಕೂಡ ಅದರ ಹಿಂದಿದೆ ಸತತವಾಗಿ ಅತನಿ ಬೆಟ್ಟಾಗಿದ್ದೀವಿ ಕಗೋಡ ಹೋಗಿದ್ವಿ ಕುರ್ಚಿ ರಾಯಬಾಗಿರ್ಬೋದು ಹೆಪ್ಪಾಣಿ ಚಿಕ್ಕೋಡಿ ಶಂಕೇಶ್ವರ ನಿರಂತರವಾಗಿ ಸಂಪಾದರೂ ಎಷ್ಟು ಕಾರ್ಯಕರ್ತರಿಂದ ಗಟ್ಟಿಯಾಗಿರ್ತಾರ ಅಷ್ಟು ಗೆಲ್ಲಿಕ್ಕೆ ಅನುಕೂಲ ಆಯಿತೆ ಅದೇ ನನಗೆ ಕೆಲಸಿದ್ದ ಇಲ್ಲ ನಾಯಕರಿಗಿಂತ ಅವರು ಓಟರ್ನ ಹಾರಾಜಿದ್ರು ಮಾತು ಎಷ್ಟು ಮಟ್ಟಿಗೆ ನನಗೇನು ಐಡಿಯಾ ಐಡಿಯಲ್ಲ ಆದರೆ ಮತ್ತಾರೆ ಈ ನಮ್ಮ ಅಭ್ಯರ್ಥಿಯಿಂದ ಏನೂ ಆಗಿಲ್ಲ ಐದು ವರ್ಷದಲ್ಲಿ ಬರೀ ಮೋದಿ ಹೆಸರು ಹೇಳೋದು ಹಿಂದುತ್ವ ಮೇಲೆ ಓಟ್ ಓಟ್ ಪಡಲಿಕ್ಕೆ ಧರ್ಮ ಆಧಾರಿತ ಜಾತಿ ಆಧಾರ್ಥ ಇಷ್ಟ ಮಾಡ್ತಾರೆ ಹೊರತಾಗಿ ಅದ್ರಲ್ಲಿ ನಮಗೇನು ಲಾಭ ಇಲ್ಲ ಅದು ಕಾಮನ್ ಆಗಿ ಬಂದಂಥ ಶಬ್ದ ಸರ್ ಈಗ ನಿಮ್ಮ ಪಕ್ಷದ ಶಾಸಕರೇ ಕೆಲವರು ನಿಮ್ಮ ಜೊತೆ ಜೊತೆಗೆ ವಿರೋಧ ಮಾಡಿದ್ರು ಒಳ ಒಳಗೆ ಬೇರೆ ರೀತಿ ಒಳಗ ಮಾಡಿದ್ರು ಅವ್ರ ಬಗ್ಗೆ ಏನಾದ್ರು ಕೆಪಿಸಿಸಿ ಏನಾದ್ರು ಹೇಳ್ತೀವಿ ಹಿಂಗೆ ಆಗಿದೆ ಗಮನಕ್ಕೆ ತರ್ತೀವಿ ಈ ತರ ಮಾಡಿದ ಉದ್ದೇಶ ಪೂರ್ವಕವಾಗಿ ಆದ್ರೆ ಅವ್ರು ಸೋಲಿಸು ಇಂಟೆನ್ಶನ್ ಇತರ ಸಫಲ ಆಗಲಿಲ್ಲ ಹೇಳ್ತೀವಿ ಅವ್ರ ಮ್ಯಾಗೇನು ಯಾವುದೇ ಪಾರ್ಟಿಲಿ ಯಾರ ಮಾರು ಆನ್ ಹೇಳು ಬ ಲೆಟರ್ ಕೊಡೋದು ಅಷ್ಟೇ ಆಗಿದೆ ಅದೇ ನಾವು ಅವರು ಆಕ್ಷನ್ ತೊಳಲ್ಲ ನಾವು ಕೇಳಲಿಕ್ಕೆ ಆಗೋಲ್ಲ ಆದ್ರೆ ವರಿಷ್ಠರ ಗಮನಕ್ಕೆ ಈ ನಮ್ಮ ಭಾಗದ ಜನತೆಗೆ ಹೇಳುವಂತ ಪ್ರಯತ್ನ ಮಾಡ್ತೀವಿ ಇವ್ರು ಹಿಂಗೆ ಮಾಡಿದ್ರು ಇನ್ನೂ ಹೆಚ್ಚು ಲೀಡ್ ಮಾಡೋಕೆ ಅವಕಾಶಗಳು ಇದ್ದು ಬಹಳಷ್ಟು ಕಡೆ ಸೊ ಅದರ ಅವಶ್ಯಕತೆ ಅವ್ರಿಗೆ ಇರಲಿಲ್ಲ ಒಂದೇ ಪಕ್ಷದಲ್ಲಿದ್ದಾರೆ ಸೊ ನಮಗೆ ಅವರು ಮೋಸ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ಹೇಳುವಂತ ಪ್ರಯತ್ನ ಮಾಡ್ತೀವಿ ಮತ್ತು ವರಿಷ್ಠರ ಗಮನ ಕೂಡ ತರ್ತೀವಿ ಬೆಳಗಾವಿ ಸೌಲಯಕ್ಕೆ ಬಹಳಷ್ಟು ಕಾರಣಗಳಿದೆ ಯಾಕಂದ್ರೆ ನಾವು ಸಾರ್ವಜನಿಕವಾಗಿರೋ ಸೂಕ್ಷ್ಮವಾಗಿರಬೇಕು ಅದು ಬಹಳ ಮುಖ್ಯ ಅದಕ್ಕೆ ಭಾಳ ಅದಾವ ಸೋಲಿಕ್ಕೆ ಅವೆಲ್ಲ ಸರಿಪಡಿಸ್ಕೊಂಡಿದ್ರೆ ಗೆಲ್ಲಲಿಕ್ಕೆ ಆಗ್ತಿತ್ತು ನಾವು ಅಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲಿ ಕ್ಯಾಂಡಿಡೇಟ್ಗೆ ನಾವು ಹೆಂಗೆ ಅಸೆಸ್ ಮಾಡಿದ್ದೀವಿ ನಮ್ಮ ವಿರೋಧಿಗಳ ತಂತ್ರಗಳನ್ನು ಅಲ್ಲಿ ಅವ್ರಿಗೆ ಅಸೆಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ನನ್ನ ಭಾವನೆ ಯಾವ್ದು ನಮ್ಮ ಮೈನಸ್ ಆಗ್ತೈತೆ ಯಾವ್ದು ಪ್ಲಸ್ ಆಗುತ್ತೆ ಅಂತ ಅಸೆಸ್ ಮಾಡಲಿಕ್ಕೆ ಬೆಳಗಾವಿ ಇಲ್ಲಿ ಆಗುದಿಲ್ಲ ಹಿಂಗಾಗಿ ಸೋಲಿಕೆ ಮುಖ್ಯ ಯಾಕಂದ್ರೆ ನಿಮ್ಮ ನೀವು ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಕೇವಲ ಐದು ಸಾವಿರ ಮತಗಳ ತಂದಿಟ್ಟಿದ್ರೆ ಅದನ್ನ ನಾಲ್ಕು ಲಕ್ಷ ಅವರ ಲೀಡನ್ನ ಕೇವಲ ಐದು ಸಾವಿರ ತಗೊಂಡು ಬಂದು ಇಟ್ಕೊಂಡಿದ್ರಿ ಈ ಸಲ ನೋಡಿದ್ರೆ ಮತ್ತೆ ಒಂದೂವರೆ ಲಕ್ಷ ಒಂದು ಎಂಬತ್ತೈದು ಅದೇ ಹೇಳ ನಮ್ದು ಎದುರಾಳಿಗಳ ಅಸೆಸ್ ಮಾಡ್ಲಿಕ್ಕೆ ನಾವು ವಿಫಲ್ ಆಗ್ತೀವಿ ಅಂದ್ರೆ ಓವರ್ ಕಾನ್ಫಿಡೆಂಟ್ ಆಗ್ತೀವಿ ಇಲ್ಲ ಹಿಂಗೆ ಆಗ್ತೀವಿ ನಾವು ನಮ್ಮ ಅಸೆಸ್ ಮ್ಯಾಗ ಹೋದ್ರೆ ಇದು ಫೇಲ್ ಆಗ್ತೀವಿ ಸೊ ಅಲ್ಲಿ ಹಂಗೆ ಬೆಳಗಾನಿಲ್ಲ ಆಗಿದ್ದು ನನ್ನ ಲೆಕ್ಕಲೇ ಸೆಸ್ ಮಾಡಲಿಕ್ಕೆ ನಾವು ಅಲ್ಲಿ ಫೇಲ್ ಆಗಿದ್ದೀವಿ ಯಾವ್ದು ಪ್ಲಸ್ ಆಗ್ತೈತೆ ಮೈನಸ್ ಅನ್ನೋದು ಮಾಡಿಲ್ಲ ಮೈನಸ್ ಪ್ಲಸ್ ಅಂದೀವಿ ಪ್ಲಸ್ಸಿಗೆ ಮೈನಸ್ ಅಂದೀವಿ ಹೀಗಾಗಿ ಲೆಕ್ಕಾಚಾರ ತಪ್ಪೋ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ